ಹಾಯ್ ಸ್ನೇಹಿತರೆ, ಇವತ್ತು ಶಂಕರ್ ಎಂಬುವರು ತಪಸ್ಸಿ ನಾರಿನ ಗಿಡದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿ ಎಂದು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿರುತ್ತಾರೆ ಸ್ನೇಹಿತರೆ. ಆದ ಕಾರಣ ನಾನು ಸಸ್ಯಕಾಶಿ ಅಂತಲೇ ಕರೆಯಲ್ಪಡುವ ಮತ್ತು ನಮ್ಮ ಹೆಮ್ಮೆಯ ಕಪ್ಪತ್ತಗುಡ್ಡದಲ್ಲಿ ಸಿಗುವ ತಪಸ್ಸಿನ ಗಿಡದ ಬಗ್ಗೆ ಇವತ್ತು ನಾನು ಕಿರು ಪರಿಚಯಿಸುತ್ತೇನೆ ಸ್ನೇಹಿತರೆ. ಈ ತಪಸ್ಸಿನ ಗಿಡದ ಮಹತ್ವ ಎಂತೆಂದರೆ, ಇದರ ನಾರನ್ನು ತೆಗೆದುಕೊಂಡು ಹೊಸೆದು ರಟ್ಟಿಗೆ ಕಟ್ಟಿದರೆ ಕಾಮಣಿಯು ಗುಣಮುಖವಾಗುತ್ತದೆ ಸ್ನೇಹಿತರೆ. ಇಲ್ಲಿದೆ ನೋಡಿ, ಇದೆ ತಪಸ್ಸಿ ನಾರಿನ ಗಿಡ. ಇದೊಂದು ಅದ್ಭುತವಾದ ಗಿಡವಾಗಿದೆ ಸ್ನೇಹಿತರೆ. ನೋಡಿ, ಇದೇ ತಪಸ್ಸಿ ನಾರಿನ ಗಿಡ ಸ್ನೇಹಿತರೆ. ಈಗ ಮುಂಗಾರಿನ ಮಳೆಯು ಉತ್ತಮವಾಗಿ ಬರುತ್ತಿರುವುದರಿಂದ ಅನೇಕ ಔಷಧೀಯ ಸಸ್ಯಗಳು ಈಗ ಚಿಗುರು ಹೊಡಿತಾ ಇದೆ ಸ್ನೇಹಿತರೆ. ಮಾನವರಿಗೂ ಮತ್ತು ದನಕರುಗಳಿಗೂ ಉಪಯುಕ್ತವಾಗುವ ಔಷಧೀಯ ಗಿಡಮೂಲಿಕೆಗಳನ್ನು ತಮಗೆ ಪರಿಚಯಿಸಲು ನನ್ನ ಕಿರು.